ಒಬ್ಬ ಬರಹಗಾರ ಅಥವಾ ಒಬ್ಬ ಕವಿ ಅಂತ ಬಂದಾಗ ಸಾಕಷ್ಟು ವಿಚಾರಗಳಿರ್ತದೆ ಮಾತನಾಡೋದಕ್ಕೆ. ಧಾರ್ಮಿಕವಾಗಿ ಯಾಕೆ ಬೇಕು? ಯಾಕೆಂದ್ರೆ ಅದು ಇನ್ನೊಬ್ಬರ ನಂಬಿಕೆ, ಅದು ಅವರ ನಂಬಿಕೆಗಳನ್ನು ಅದನ್ನು ಸರಿಪಡಿಸೋದು ಅಥವಾ ಅದನ್ನ ಆ ಬಗ್ಗೆ ಕೈ ಹಾಕೋದು ಯಾಕೆ ಅನ್ನೋದು ಒಂದು ಪ್ರಶ್ನೆ ಸರ್.
ಧರ್ಮ ಅಂತ ಯಾವುದೇ ಕಾಲದಲ್ಲಿ ಹುಟ್ಟಿದರೂ ಕೂಡ, ಕ್ರೈಸ್ತ ಆಗಲಿ, ಸಿಖ್, ಜೈನ, ಬೌದ್ಧ ಎಲ್ಲವನ್ನು, ಮುಸಲ್ಮಾನ, ಇಸ್ಲಾಂ, ಆಯಾ ಕಾಲಘಟ್ಟದಲ್ಲಿ ಇದ್ದಂತಹ ಸಾಮಾಜಿಕ ಒತ್ತಡಗಳ ಕಾರಣದಿಂದ ಧರ್ಮಗಳು ಹುಟ್ಟುತ್ತವೆ.
ಹ್ಮ್ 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 ಹ್ಮ್
ಮನುಷ್ಯರಿಗೋಸ್ಕರ ಧರ್ಮ ಇರೋದು, ಧರ್ಮಕ್ಕೋಸ್ಕರ ಮನುಷ್ಯರು ಎಂದೆಂದಿಗೂ ಅಲ್ಲ.
ಹ್ಮ್ ಹ್ಮ್
ಮನುಷ್ಯರಲ್ಲಿ ಗಲಾಟೆಗಳು, ಅವರಲ್ಲಿ ಸಂಘರ್ಷಗಳು, ಅವರಲ್ಲಿ ಸಮಸ್ಯೆಗಳು ಇದ್ದಾಗ ಒಂದು ದಾರಿ, ಆ ದಾರಿಗಳು ಬೇಡಪ್ಪ, ಇದೊಂದು ಹೊಸ ದಾರಿ, ಇಲ್ಲೊಂದು ನಡೀರಿ, ಈಗಿರ್ರಿ ಅಂತ ಹೇಳೋದಕ್ಕೆ ಒಂದು ದಾರಿ ಉಟ್ಕೊಳ್ಳುತ್ತೆ.
ಹ್ಮ್ ಹ್ಮ್
ಹೀಗೆ ಮನುಷ್ಯರಿಗೋಸ್ಕರ, ಮನುಷ್ಯರ ನೆಮ್ಮದಿಗೋಸ್ಕರ ಧರ್ಮಗಳು ಇರೋದು.
ಹ್ಮ್
ಯಾವಾಗ ಈ ಧರ್ಮಗಳ ಕಾರಣದಿಂದ ಮನುಷ್ಯನ ನೆಮ್ಮದಿಗಳು ಕೆಡ್ತಾ ಹೋಗ್ತವೆಯೋ, ಈಗ ದೇವರು ಅಂತ ಅನ್ನೋದೇನು ಒಂದು ಭರವಸೆ, ಒಂದು ನೀವು ಹೇಳ್ದಂಗೆ ಒಂದು ಶ್ರದ್ಧೆ, ಒಂದು ನಂಬಿಕೆ.
ಹ್ಮ್ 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 ಹೌದು ಹೌದು.
ನನ್ನ ಜೊತೆಯಲ್ಲಿರುವ ಮನುಷ್ಯರು ಯಾರನ್ನೂ ನನ್ನ ಕೈ ಹಿಡಿಲಿಲ್ಲ ಅಂತಂದಾಗ ಅವನಿಗೆ ದೇವರು ನನ್ನ ಕಾಪಾಡ್ತಾನೆ, ದೇವರು ಅನ್ನೋ ಒಂದು ಭರವಸೆ ಇವೆಲ್ಲ ಇರ್ತದೆ.
ಹ್ಮ್ ಹ್ಮ್
ಅಂತಹ ದೇವರನ್ನ ಮನುಷ್ಯನ ಮನಸ್ಸಿಗೆ ಆಪ್ತವಾಗಿ, ಅವನ ಹೃದಯಕ್ಕೆ ಸೂಕ್ಷ್ಮವಾಗಿ ಬೆಸೆದುಕೊಂಡಿರುವಂತಹ ದೇವರನ್ನ, ದೇವರ ಪರಿಕಲ್ಪನೆಯನ್ನ ಇಟ್ಟುಕೊಂಡು ಆ ಮನುಷ್ಯರ ಶೋಷಣೆ ಆಗ್ತಾ ಇದ್ರೆ, ಆ ಮನುಷ್ಯರನ್ನ ತುಳಿತಾ ಇದ್ರೆ, ಆ ಧರ್ಮದ ಹೆಸರಿನಲ್ಲಿ, ದೇವರ ಹೆಸರಿನಲ್ಲಿ ಕಂದಾಚಾರಗಳಾಗಿ ರೂಪುಗೊಳ್ಳುತ್ತಾ ಇದ್ರೆ, ಜನರು ಭಯದಿಂದ ಮುಕ್ತರಾಗುವ ಬದಲು ಭಯಕ್ಕೆ ಒಳಗಾಗ್ತಾ ಇದ್ರೆ, ಆಗ ಇದು ನಮ್ಮ ಸಾಮಾಜಿಕ ಜವಾಬ್ದಾರಿ.
ಹ್ಮ್ ಹ್ಮ್ ಹ್ಮ್
ಧ್ವನಿಯನ್ನು ಎತ್ತಬೇಕಾಗಿರೋದು, ಅವರನ್ನು ಎಚ್ಚರಿಸಬೇಕಾಗಿರೋದು ನಮ್ಮ ಸಾಮಾಜಿಕ ಜವಾಬ್ದಾರಿ. ನಾವು ಧ್ವನಿ ಎತ್ತೋದು ಧರ್ಮದ ವಿರುದ್ಧ ಅಲ್ಲ, ದೇವರ ವಿರುದ್ಧ ಅಲ್ಲ.
ಹ್ಮ್
ದೇವರ ಹೆಸರಿನಲ್ಲಿ, ಧರ್ಮದ ಹೆಸರಿನಲ್ಲಿ ರಾಜಕೀಯ ಮಾಡುವವರ ವಿರುದ್ಧದ ಬಗ್ಗೆ, ಅವರ ವಿರುದ್ಧವಾಗಿ ಅವರನ್ನು ಮೌಢ್ಯಕ್ಕೆ ತಳ್ಳಿ ಅವರ ಮುಗ್ಧತೆಯನ್ನು ಅಥವಾ ಅವರ ಶ್ರದ್ಧಾ ನಂಬಿಕೆಯನ್ನು ಶೋಷಣೆ ಮಾಡ್ತಾರಲ್ಲ, ದೌರ್ಜನ್ಯಕ್ಕೆ ಬಳಸ್ಕೊಳ್ತಾರಲ್ಲ, ಅಂಥವರ ವಿರುದ್ಧವಾಗಿ ನಾವು ಧ್ವನಿ ಎತ್ತೋದು.
ಹ್ಮ್ ಹ್ಮ್
ಅದಕ್ಕಲ್ಲ. ಆ ಭರದಲ್ಲಿ ಎಷ್ಟೋ ಸಲ ಏನಾಗ್ತದೆ, ಅವರ ಅವರು ಏನೋ ಒಂದು ಪ್ರತಿಪಾದಿಸ್ತಾ ಇರ್ತಾರಲ್ಲ ಮೌಢ್ಯವನ್ನ, ಅದನ್ನ ರಿಯಲಿಸ್ಟಿಕ್ ಆಗಿ ಏನಿರಬಹುದು ಅಂತ ನಾನು ಆಗ್ಲೇ ಹೇಳಿದ್ನಲ್ಲ ಡುಂಡಿ ಕಾದಂಬರಿ ಬಗ್ಗೆ, ಹಾಗೆ ರಿಯಲಿಸ್ಟಿಕ್ ಅಪ್ರೋಚ್ನಲ್ಲಿ ಅದನ್ನ ಮಾಡ್ಲಿಕ್ಕೆ ಹೋಗ್ತೇವೆ.
ಹ್ಮ್ ಹ್ಮ್ ಹೌದು ಹೌದು. ಹ್ಮ್
ಧರ್ಮಗಳಿರೋದು ಮನುಷ್ಯನ ಪ್ರೀತಿಯಿಂದ, ಸಹಬಾಳ್ವೆಯಿಂದ ಸಂತೋಷವಾಗಿರೋದಕ್ಕೆ.
ಹ್ಮ್
ಧರ್ಮಗಳಿರೋದು ಮನುಷ್ಯನಿಗೋಸ್ಕರ, ಮನುಷ್ಯ ಇರೋದು ಧರ್ಮಗಳಾಗಿ ಅಲ್ಲ.
ಹ್ಮ್
ಧರ್ಮವು ದಾರಿಯೇ ಹೊರತು ಎಂದೆಂದಿಗೂ ಧರ್ಮ ಗುರಿ ಅಲ್ಲ.
ಹ್ಮ್.
ಯಾವ ಮನುಷ್ಯನನ್ನು ಕೊಂದು ಯಾವ ಧರ್ಮವನ್ನು ಉಳಿಸುವ ಅಗತ್ಯ ಇಲ್ಲ.